ಚಲಿಸುತ್ತಿರುವ ಪ್ರತಿ ಕ್ಷಣವೂ ಪ್ರಪಂಚದ ಎಲ್ಲಾ ಸಾಗರಗಳಲ್ಲಿ 2,70,000 ಹಡಗುಗಳು ಚಲಿಸುತ್ತಿರುತ್ತದೆ. ಲೈಫ್ ಮ್ಯಾರಿಟೈಮ್ ಟ್ರ್ಯಾಕರ್ ಅನ್ನು ಗಮನಿಸಿದರೆ ಪೆಸಿಫಿಕ್ ಮಹಾಸಾಗರ, ಹಿಂದೂ ಮಹಾಸಾಗರ ಮತ್ತು ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಹಲವಾರು ವಿದೇಶಿ ಹಡಗುಗಳು ಪ್ರಯಾಣಿಸುತ್ತಿರುವುದನ್ನು ಕಾಣಬಹುದು. ಇದು ನೊಣಗಳು ಜೇನುತುಪ್ಪದ ಮೇಲೆ ಕುಳಿತಂತೆ ಭಾಸವಾಗುತ್ತದೆ. ಈ ಭಯಾನಕ ವಿದೇಶಿ ಹಡಗುಗಳು ಸಮುದ್ರದ ಯಾವುದೇ ಭಾಗದಲ್ಲಿ ಯಾವುದೇ ಅಡೆತಡೆಯಿಲ್ಲದೆ ಸುತ್ತಾಡುತ್ತಿರುವುದನ್ನು ನೀವು ಗಮನಿಸಬಹುದು.
ಅದು ದಕ್ಷಿಣ ಆಸ್ಟ್ರೇಲಿಯಾ, ದಕ್ಷಿಣ ಭಾರತ, ದಕ್ಷಿಣ ಆಫ್ರಿಕಾ ಅಥವಾ ಕುಖ್ಯಾತ ಬರ್ಮುಡಾ ಟ್ರಯಾಂಗಲ್ ಮೇಲೆ ಕೂಡ ಚಲಿಸುತ್ತಿರುವುದನ್ನು ನೀವು ಕಾಣಬಹುದು. ಇದರ ಬಗ್ಗೆ ಅನೇಕ ಕತೆಗಳು ಪ್ರಸಿದ್ಧವಾಗಿವೆ. ಆದರೆ ವಾಸ್ತವವು ಇದಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಸರಕು ಹಡಗುಗಳು ಇದರ ಮೇಲೆ ಹಾದು ಹೋಗುತ್ತವೆ ಮತ್ತು ಈಗಲೂ ಕೂಡ ಲೈವ್ ಟ್ರಾಕರ್ನಲ್ಲಿ ಈ ವರ್ಣರಂಜಿತ ಗುರುತುಗಳಿಂದ ಮುಕ್ತವಾಗಿರುವ ಯಾವುದೇ ಸ್ಥಳವೂ ಇಲ್ಲಿ ಗೋಚರಿಸುವುದಿಲ್ಲ. ಆದರೆ ಇದೆಲ್ಲದರ ಹೊರತಾಗಿ ನಾವು ದಕ್ಷಿಣ ಅಮೆರಿಕದ ಈ ಭಾಗವನ್ನು ನೋಡಿದರೆ ಭಾರೀ ಹಡಗುಗಳು ಇಲ್ಲಿಗೆ ಹೋಗಲು ಧೈರ್ಯ ತೋರಿಸುವುದಿಲ್ಲ. ಇಲ್ಲಿ ಹಡಗುಗಳು ಯಾವುದೇ ಬೆಲೆತೆತ್ತಾದರೂ ಸರಿ ಈ ದಾರಿಯಿಂದ ಹೋಗುವುದನ್ನು ತಪ್ಪಿಸುತ್ತದೆ. ಇದನ್ನು the Drake passage ಎಂದು ಕರೆಯಲಾಗುತ್ತದೆ. ಇಂದು ಈ ಸಮುದ್ರವು ಏಕೆ ಅತ್ಯಂತ ಅಪಾಯಕಾರಿ ರೂಪವನ್ನು ಪಡೆಯುತ್ತದೆ ಎಂದು ನಮಗೆ ತಿಳಿಯುತ್ತದೆ. ಮತ್ತೊಮ್ಮೆ ತರ್ಕ 360ಯ ಈ ಹೊಸ ಆವೃತ್ತಿಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಹಲವು ಶತಮಾನಗಳಿಂದ ಸಾವಿರಾರು ಜೀವಗಳನ್ನು ಬಲಿ ತೆಗೆದುಕೊಂಡ ಈ Drake Passage 28 ನವೆಂಬರ್ 2022ರಂದು Viking Polaris ಎಂಬ ಕ್ರೂಸ್ ಹಡಗು ಪ್ರಯಾಣಿಕರಿಗೆ ಅಂಟಾರ್ಕ್ಟಿಕಾದ ನಂಬಲಾಗದ ದೃಶ್ಯಗಳನ್ನು ತೋರಿಸಲು ಹೊರಟಾಗ ತನ್ನ ಅಸ್ತಿತ್ವವನ್ನೇ ಅಲುಗಾಡಿಸಿತು. 660 ಅಡಿ ಉದ್ದದ ಈ ಕ್ರೂಸ್ ಹಡಗು ಡ್ರೇಕ್ ಪ್ಯಾಸೇಜ್ನ ಶಾಂತ ನೀರಿನಲ್ಲಿ ಇಳಿದು Drake Passage ಬಳಿ ತಲುಪಿದಾಗ ಇದ್ದಕ್ಕಿದ್ದಂತೆ ಅದು ಅಸಾಧಾರಣ ಅಲೆಗೆ ಸಿಲುಕಿತು. ಈ ಆಧುನಿಕ ಹಡಗನ್ನು ಪ್ರಯಾಣಿಕರ ಅತಿ ಹೆಚ್ಚು ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ನಿರ್ಮಿಸಲಾಗಿದ್ದರೂ ಕೂಡ ಈ ಅಲೆಯು ವೈಕಿಂಗ್ ಪೋಲಾರಿಸ್ಗಿಂತ ಎತ್ತರವಾಗಿತ್ತು ಮತ್ತು ಅದು ಕಾಗದದ ದೋಣಿಯಂತೆ ಲಕ್ಷಾಂತರ ಟನ್ ತೂಕದ ಹಡಗನ್ನು ಅಲುಗಾಡಿಸಿತು. ಹಡಗಿನ ಕಿಟಕಿಗಳು ಒಡೆದು ಹೋದವು. ಇದರಿಂದಾಗಿ 4 ಪ್ರಯಾಣಿಕರು ಗಂಭೀರವಾಗಿ ಗಾಯಗೊಂಡರು ಮತ್ತು ಒಬ್ಬರು ಪ್ರಾಣ ಕಳೆದುಕೊಂಡರು. ಕಳೆದ 2 ಶತಮಾನಗಳ ದತ್ತಾಂಶವನ್ನು ಮಾತ್ರ ನೋಡಿದರೆ ಡ್ರೇಕ್ ಪ್ಯಾಸೇಜ್ 683 ಜನರ ಪ್ರಾಣವನ್ನು ಬಲಿ ತೆಗೆದುಕೊಂಡಿದೆ ಮತ್ತು ಇದಕ್ಕೂ ಮೊದಲು ಇಲ್ಲಿ ಎಷ್ಟು ಹಡಗುಗಳು ಮುಳುಗಿವೆ ಎಂಬುದರ ಬಗ್ಗೆ ಯಾವುದೇ ದಾಖಲೆಗಳಿಲ್ಲ. ಈ ಡ್ರೇಕ್ ಪ್ಯಾಸೇಜ್ ಮೂಲಕ ಚಲಿಸುವ ಹಡಗುಗಳನ್ನು ಮುಳುಗಿಸುವ ಮತ್ತು ಇದನ್ನು ವಿಶ್ವದ ಅತ್ಯಂತ ಅಪಾಯಕಾರಿ ಸಮುದ್ರ ಮಾರ್ಗವನ್ನಾಗಿ ಮಾಡುವ ಆ ನಿಗೂಢ ವಿಷಯ ಯಾವುದು? ಇದು ತುಂಬಾ ಕಿರಿದಾದ ಮಾರ್ಗದಂತೆ ಕಂಡರೂ ದಕ್ಷಿಣ ಅಮೆರಿಕಾದ ಕೇಪ್ ಹಾರ್ನ್ನಿಂದ ಅಂಟಾರ್ಕ್ಟಿಕಾದವರೆಗೆ ಇದು 900 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಇದನ್ನು ಡ್ರೇಕ್ ಪ್ಯಾಸೇಜ್ ಎಂದು ಕರೆಯಲಾಗುತ್ತದೆ. ಡ್ರೇಕ್ ಪ್ಯಾಸೇಜ್ನ ವಿಶೇಷವೆಂದರೆ ಇಲ್ಲಿ ವಿಶ್ವದ 3 ಸಾಗರಗಳು ಪರಸ್ಪರ ಒಟ್ಟು ಸೇರುತ್ತದೆ: ಪೆಸಿಫಿಕ್ ಮಹಾಸಾಗರ, ಅಟ್ಲಾಂಟಿಕ್ ಮತ್ತು ದಕ್ಷಿಣ ಸಮುದ್ರ. ನಾವು ಸಮುದ್ರದ ಆಳವನ್ನು ನೋಡಿದರೆ ಡ್ರೇಕ್ ಪ್ಯಾಸೇಜ್ 11,150 ಅಡಿ ಆಳದಲ್ಲಿದೆ. ಆದರೆ ಅದರ ಎಡ ಮತ್ತು ಬಲಭಾಗದಲ್ಲಿ ಸಮುದ್ರವು 15,700 ಅಡಿ ಆಳವಾಗುತ್ತದೆ. ಪ್ರಸಿದ್ಧ ನಾವಿಕನಾಗಿದ್ದ ಫ್ರಾನ್ಸಿಸ್ ಡ್ರೇಕ್ ಅವರ ಹೆಸರನ್ನು ಇದಕ್ಕೆ ಇಡಲಾಗಿದೆ. ಅವನು 1577ರ ಕಾಲದಲ್ಲಿ ಕಡಲುಗಳ್ಳನಾಗಿದ್ದನು. ಆದರೆ ಆಶ್ಚರ್ಯಕರ ಸಂಗತಿಯೆಂದರೆ ಫ್ರಾನ್ಸಿಸ್ ಸ್ವತಃ ಡ್ರೇಕ್ ಪ್ಯಾಸೇಜ್ ಅನ್ನು ಎಂದಿಗೂ ದಾಟಲಿಲ್ಲ.
ಅವನು ಬ್ರಿಟಿಷ್ ರಾಣಿಯ ಬೆಂಬಲವನ್ನು ಹೊಂದಿದ್ದ ಬಲುದೊಡ್ಡ ಕಡಲುಗಳ್ಳನಾಗಿದ್ದನು. ಆ ಸಮಯದಲ್ಲಿ ಬ್ರಿಟನ್ನ ಶತ್ರುವಾಗಿದ್ದ ಸ್ಪೇನ್ನ ಹಡಗುಗಳನ್ನು ಅವನು ಸಮುದ್ರದಲ್ಲಿ ಲೂಟಿ ಮಾಡುತ್ತಿದ್ದನು. ಫ್ರಾನ್ಸಿಸ್ ಡ್ರೇಕ್ಗೆ ಬ್ರಿಟಿಷ್ ರಾಣಿಯ ಬೆಂಬಲದ ಬಲದಿಂದ ಅವನು ಉತ್ತರ ಅಟ್ಲಾಂಟಿಕ್ ಸಾಗರದ ಕರಾವಳಿಯಲ್ಲಿರುವ ಯಾವುದೇ ಹಡಗು ಅಥವಾ ನಗರವನ್ನು ಸುಲಭವಾಗಿ ಲೂಟಿ ಮಾಡುತ್ತಿದ್ದನು. ಅಂತಿಮವಾಗಿ ಅವನು ರಾಣಿಯ ಹೃದಯದಲ್ಲಿ ಬಲುದೊಡ್ಡ ಸ್ಥಾನವನ್ನು ಗಳಿಸಿದನು. ಅವನನ್ನು ವಿಶೇಷ ಕಾರ್ಯಾಚರಣೆಗೆ ಆಯ್ಕೆ ಮಾಡಲಾಯಿತು. ಇಲ್ಲಿನ ಪರ್ವತಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ನಿಕ್ಷೇಪಗಳು ಕಂಡುಬಂದ ಕಾರಣ ಬ್ರಿಟನ್ ಹೇಗಾದರೂ ದಕ್ಷಿಣ ಅಮೆರಿಕಾವನ್ನು ಪ್ರವೇಶಿಸಲು ಬಯಸಿತು. ರಾಣಿ ಎಲಿಜಬೆತ್ ಒಂದು ಕಾರ್ಯಾಚರಣೆಯನ್ನು ಪ್ಲಾನ್ ಮಾಡಿದರು. ಇದರಲ್ಲಿ ಬ್ರಿಟಿಷ್ ಸೈನ್ಯವನ್ನು ಫ್ರಾನ್ಸಿಸ್ ಡ್ರೇಕ್ನೊಂದಿಗೆ 5 ಹಡಗುಗಳಲ್ಲಿ ದಕ್ಷಿಣ ಅಮೆರಿಕಾದ ಬಳಿ ಕಳುಹಿಸಲಾಯಿತು. 200 ಜನರ ಬೆಂಗಾವಲು ಪಡೆಯು ದಕ್ಷಿಣ ಅಮೆರಿಕಾದ ಸ್ಟೇಟ್ ಆಫ್ ಮಜೆಲ್ ಜಲಸಂಧಿಯನ್ನು ದಾಟಿ ಪೆರು ತಲುಪಬೇಕಾಗಿತ್ತು. ಅಲ್ಲಿ ಬೃಹತ್ ಪ್ರಮಾಣದ ಚಿನ್ನದ ನಿಕ್ಷೇಪಗಳಿವೆ ಮತ್ತು ಅಲ್ಲಿನ ಜನರು ಬಹಳ ಶ್ರೀಮಂತರು ಎಂದು ತಿಳಿದುಬಂದಿತು. ಫ್ರಾನ್ಸಿಸ್ ಡ್ರೇಕ್ ಈ ಕಾರ್ಯಾಚರಣೆಯಲ್ಲಿ ಬ್ರಿಟಿಷ್ ಅಧಿಕಾರಿಗಳನ್ನು ಮುನ್ನಡೆಸುತ್ತಿದ್ದರು ಮತ್ತು ಅವರಿಗೆ ಇದನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ಅವರು ಪ್ರಯಾಣದ ಸಮಯದಲ್ಲಿ ಡ್ರೇಕ್ ವಿರುದ್ಧ ಸಂಚು ರೂಪಿಸಲು ಪ್ರಾರಂಭಿಸಿದರು. ದಕ್ಷಿಣ ಅಮೆರಿಕಾದ ಅರ್ಜೆಂಟೀನಾ ಕರಾವಳಿಯನ್ನು ತಲುಪಿದ ನಂತರ ಫ್ರಾನ್ಸಿಸ್ ಡ್ರೇಕ್ ತನ್ನ ಸಹ ಬ್ರಿಟಿಷ್ ಅಧಿಕಾರಿಗಳನ್ನು ದೇಶದ್ರೋಹದ ಆರೋಪ ಹೊರಿಸಿ ಅವರನ್ನು ಗಲ್ಲಿಗೇರಿಸಿ 2 ಹಡಗುಗಳನ್ನು ಅಲ್ಲಿಯೇ ಬಿಟ್ಟು ಉಳಿದ 3 ಹಡಗುಗಳನ್ನು ಮಜೆಲ್ ಜಲಸಂಧಿಯನ್ನು ದಾಟುವಂತೆ ಮಾಡಿ ದಕ್ಷಿಣ ಅಮೆರಿಕಾದ ಪಶ್ಚಿಮಕ್ಕೆ ತಲುಪಿದನು. ಮಜೆಲಿನ್ ಜಲಸಂಧಿಯ ಕಿರಿದಾದ ಮಾರ್ಗದ ಮೂಲಕ ಅರ್ಜೆಂಟೀನಾದಿಂದ ಪೆಸಿಫಿಕ್ ಮಹಾಸಾಗರವನ್ನು ತಲುಪಲು ಅವರಿಗೆ 16 ದಿನಗಳು ಬೇಕಾಯಿತು. ತೆರೆದ ಸಮುದ್ರದಲ್ಲಿ ಹೊರಬಂದ ತಕ್ಷಣ ಅವರು ಭೀಕರ ಚಂಡಮಾರುತದ ಹಿಡಿತದಲ್ಲಿ ಸಿಲುಕಿಕೊಂಡರು. ಈ ಚಂಡಮಾರುತದಿಂದಾಗಿ ಈ 3 ಹಡಗುಗಳು ಪರಸ್ಪರ ಬೇರ್ಪಟ್ಟವು. ಒಂದು ಹಡಗು ಫ್ರಾನ್ಸಿಸ್ ಡ್ರೇಕ್ ಸತ್ತಿದ್ದಾನೆಂದು ಭಾವಿಸಿ ಮಜೆಲಿನ್ ಜಲಸಂಧಿಯ ಮೂಲಕ ಬ್ರಿಟನ್ ತಲುಪಿತು. ಎರಡನೇ ಹಡಗು ಡ್ರೇಕ್ ಪ್ಯಾಸೇಜ್ ಅನ್ನು ಮೇಗಲಿನ್ ಜಲಸಂಧಿ ಎಂದು ತಪ್ಪಾಗಿ ಭಾವಿಸಿ ಡ್ರೇಕ್ ಪ್ಯಾಸೇಜ್ ಕಡೆಗೆ ಚಲಿಸಿತು. ನಂತರ ಅವರ ಯಾವುದೇ ಪತ್ತೆಯಿಲ್ಲ. ಚಂಡಮಾರುತ ಕಡಿಮೆಯಾದ ನಂತರ ಫ್ರಾನ್ಸಿಸ್ ಡ್ರೇಕ್ ಬಹುಶಃ ತಾನು ಮೇಗಲಿನ್ ಜಲಸಂಧಿಯ ಕೆಳಗೆ ಇದ್ದೇನೆ ಎಂದು ಭಾವಿಸಿದನು. ಈ ತೀರದ ಮೇಲಕ್ಕೆ ಹೋಗಿ ಮೇಗಲಿನ್ ಜಲಸಂಧಿಯನ್ನು ಪ್ರವೇಶಿಸಬಹುದೆಂದು ಅವನು ಭಾವಿಸಿದನು. ಆದರೆ ವಾಸ್ತವದಲ್ಲಿ ಅವನು ಆ ಸಮಯದಲ್ಲಿ ಮೇಗಲಿನ್ ಜಲಸಂಧಿಗಿಂತಲೂ ಮೇಲಿದ್ದನು. ಆದ್ದರಿಂದ ಅವನು ಉತ್ತರದ ಕಡೆಗೆ ಚಲಿಸುತ್ತಲೇ ಇದ್ದನು. ಆದರೆ ಅವನಿಗೆ ಯಾವುದೇ ದಾರಿ ಸಿಗಲಿಲ್ಲ. ಅವನು ಮುಂದೆ ಸಾಗುತ್ತಿದ್ದಂತೆ ತನ್ನ ದಾರಿಯಲ್ಲಿ ಬರುವ ಪ್ರತಿಯೊಂದು ಸಣ್ಣ ಮತ್ತು ದೊಡ್ಡ ಹಳ್ಳಿಗಳನ್ನು ಮತ್ತು ಹಡಗುಗಳನ್ನು ಲೂಟಿ ಮಾಡಿ ಚಿನ್ನ ಮತ್ತು ಬೆಳ್ಳಿಯನ್ನು ಸಂಗ್ರಹಿಸುತ್ತಲೇ ಇದ್ದನು. ಅಂತಿಮವಾಗಿ ಅವನು ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ತನ್ನ ಪ್ರಯಾಣವನ್ನು ಕೊನೆಗೊಳಿಸಿದನು. ಈ ಘಟನೆಯ ನಂತರ ಫ್ರಾನ್ಸಿಸ್ ಡ್ರೇಕ್ ದಕ್ಷಿಣ ಅಮೆರಿಕಾದ ಕೆಳಗೆ ಒಂದು ತೆರೆದ ಸಮುದ್ರ ಮಾರ್ಗವಿದೆ, ಅದನ್ನು ಸ್ಟೇಟ್ ಆಫ್ ಮೇಗಳನ್ ಜಲಸಂಧಿಯನ್ನು ಬೈಪಾಸ್ ಮಾಡಲು ಬಳಸಬಹುದು ಎಂದು ಹೇಳಿದನು. ಇದರ ಕಾರಣದಿಂದಾಗಿ ಡ್ರೇಕ್ ಪ್ಯಾಸೇಜ್ಗೆ ಫ್ರಾನ್ಸಿಸ್ ಡ್ರೇಕ್ ಎಂದು ಹೆಸರಿಡಲಾಗಿದೆ. ಆದರೆ ಅವನು ಒಮ್ಮೆಯೂ ಅದನ್ನು ದಾಟಲಿಲ್ಲ. ಫ್ರಾನ್ಸಿಸ್ ಡ್ರೇಕ್ನ ಈ ದಂಡಯಾತ್ರೆಯ 40 ವರ್ಷಗಳ ನಂತರ ಮೊದಲ ಬಾರಿಗೆ ವಿಲಿಯಂ ಶೋಟ್ ಎಂಬ ಡಚ್ ಪರಿಶೋಧಕ ಈ ಡ್ರೇಕ್ ಪ್ಯಾಸೇಜ್ ಅನ್ನು ಯಶಸ್ವಿಯಾಗಿ ದಾಟಿದನು ಮತ್ತು ಪಶ್ಚಿಮ ಅಮೆರಿಕದ ಬಳಿ ತಲುಪಲು ಸುಲಭ ದಾರಿಯನ್ನು ಮಾಡಿದನು. ಇದನ್ನು 1914ರಲ್ಲಿ ಪನಾಮ ಕಾಲುವೆಯ ನಿರ್ಮಾಣದವರೆಗೆ ಬಳಸಲಾಗುತ್ತಿತ್ತು. ಆದರೆ ಇಲ್ಲಿ ಕೆಲವು ಪ್ರಶ್ನೆಗಳು ಉದ್ಭವಗೊಳ್ಳುತ್ತದೆ. ಡ್ರೇಕ್ ಪ್ಯಾಸೇಜ್ ಯಾಕೆ ಇಷ್ಟೊಂದು ಅಪಾಯಕಾರಿಯಾಗಿದೆ? ನೀವು ಮೊದಲೇ ತಿಳಿದಿರುವಂತೆ Drake Passage 3 ಸಾಗರಗಳು ಸೇರುವ ಸ್ಥಳವಾಗಿದೆ. ಈ ಹಂತದಲ್ಲಿ ಪೆಸಿಫಿಕ್, ಅಟ್ಲಾಂಟಿಕ್ ಮತ್ತು ದಕ್ಷಿಣ ಸಮುದ್ರದ ನೀರು ಸಂಗಮವಾಗುತ್ತದೆ.
ಮತ್ತು ಈ ಮಾರ್ಗವು ಸಾಗರಕ್ಕೆ ಹೋಲಿಸಿದರೆ ಇದು ತುಂಬಾ ಕಿರಿದಾಗಿದೆ. ಅದಕ್ಕಾಗಿಯೇ ನೀರು ಇಲ್ಲಿಂದ ಹಾದು ಹೋಗುವಾಗ ಅದರ ವೇಗವು ತುಂಬಾ ಹೆಚ್ಚಾಗುತ್ತದೆ. ಮೂರು ಸಾಗರಗಳ ಸಂಗಮದಿಂದಾಗಿ ಕೇವಲ ಒಂದು ಸೆಕೆಂಡಿನಲ್ಲಿ ಡ್ರೇಕ್ ಪ್ಯಾಸೇಜ್ ಮೂಲಕ ಆಶ್ಚರ್ಯಕರವಾದ 150 ಮಿಲಿಯನ್ ಕ್ಯೂಬಿಕ್ ಮೀಟರ್ ನೀರು ಹಾದು ಹೋಗುತ್ತದೆ. ಅಂದರೆ ಒಂದು ಸೆಕೆಂಡಿನಲ್ಲಿ ವಿಶ್ವದ ಅತಿದೊಡ್ಡ ಅಮೆಜಾನ್ ನದಿಯ ಮೂಲಕ ಹಾದು ಹೋಗುವ ನೀರಿಗಿಂತ 600 ಪಟ್ಟು ಹೆಚ್ಚು. ಈಗ ಡ್ರೇಕ್ ಪ್ಯಾಸೇಜ್ ಮೂಲಕ ಎಷ್ಟು ನೀರು ಹಾದು ಹೋಗುತ್ತದೆ ಎಂಬುದರ ಬಗ್ಗೆ ನಿಮಗೆ ಒಳ್ಳೆಯ ಕಲ್ಪನೆ ಬಂದಿರಬೇಕು. ಇದರ ಹೊರತಾಗಿ ವಿಶ್ವದ ಅತ್ಯಂತ ಶಕ್ತಿಶಾಲಿ ಸಾಗರ ಪ್ರವಾಹವು ಅಂಟಾರ್ಕ್ಟಿಕಾದ ಸುತ್ತ ಚಲಿಸುತ್ತದೆ. ಇದನ್ನು ಅಂಟಾರ್ಕ್ಟಿಕ್ ಸರ್ಕಂಪೋಲಾರ್ ಕರೆಂಟ್ ಅಥವಾ ಎಸಿಸಿ ಎಂದು ಕರೆಯುತ್ತಾರೆ. ತಣ್ಣೀರಿನ ಈ ಬಲವಾದ ಪ್ರವಾಹವು ಅಂಟಾರ್ಕ್ಟಿಕಾದ ಸುತ್ತಲೂ ಚಲಿಸುತ್ತಲೇ ಇರುತ್ತದೆ ಮತ್ತು ಇದರಿಂದಾಗಿ ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ ಸಾಗರದ ಬೆಚ್ಚಗಿನ ನೀರು ಅಂಟಾರ್ಕ್ಟಿಕಾವನ್ನು ತಲುಪಲು ಸಾಧ್ಯವಿಲ್ಲ. ಈ ನೈಸರ್ಗಿಕ ವ್ಯವಸ್ಥೆಯು ಒಂದು ರೀತಿಯಲ್ಲಿ ಅಂಟಾರ್ಕ್ಟಿಕಾವನ್ನು ಕರಗದಂತೆ ರಕ್ಷಿಸುತ್ತದೆ. ಅಂಟಾರ್ಕ್ಟಿಕ್ ಸರ್ಕಂಪೋಲಾರ್ ಕರೆಂಟ್ ಇಲ್ಲದಿದ್ದರೆ ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ನ ಬೆಚ್ಚಗಿನ ನೀರು ಬಹಳ ಹಿಂದೆಯೇ ಅಂಟಾರ್ಕ್ಟಿಕಾವನ್ನು ಕರಗಿಸುತ್ತಿತ್ತು. ಅಂಟಾರ್ಕ್ಟಿಕ್ ಸರ್ಕಂಪೋಲಾರ್ ಕರೆಂಟ್ ಅಂಟಾರ್ಕ್ಟಿಕಾವನ್ನು ಪ್ರದಕ್ಷಿಣಾಕಾರವಾಗಿ ಸುತ್ತುವ ಮೂಲಕ ಸುರಕ್ಷಿತವಾಗಿರಿಸುತ್ತದೆ. ಆದರೆ ಡ್ರೇಕ್ ಪ್ಯಾಸೇಜ್ ತಲುಪಿದಾಗ ಈ ನೀರಿನ ಸ್ವಲ್ಪ ಭಾಗ ದಕ್ಷಿಣ ಅಟ್ಲಾಂಟಿಕ್ ಸಾಗರಕ್ಕೆ ಹರಿಯುತ್ತದೆ. ಸಮುದ್ರದ ಈ ಭಾಗದಲ್ಲಿ ಹಠಾತ್ತನೆ ಎತ್ತರದ ಅಲೆಗಳು ರೂಪುಗೊಳ್ಳಲು ಇದು ಕಾರಣವಾಗುತ್ತದೆ. ಬಲು ದೊಡ್ಡ ಸಮಸ್ಯೆಯೆಂದರೆ ಈ ಎತ್ತರದ ಅಲೆಗಳನ್ನು ಮುಂಚಿತವಾಗಿ ಊಹಿಸುವುದು ತುಂಬಾ ಕಷ್ಟಕರ ಕೆಲಸವಾಗಿದೆ. ಡ್ರೇಕ್ ಪ್ಯಾಸೇಜ್ ಮೂಲಕ ಹಾದು ಹೋಗುವಾಗ ಸಾಗರವು ಇಲ್ಲಿ ಎರಡು ರೂಪಗಳನ್ನು ಹೊಂದುತ್ತದೆ ಎಂದು ತಜ್ಞರು ನಂಬುತ್ತಾರೆ. ಅವುಗಳನ್ನು Drake Lake ಮತ್ತು ಡ್ರೇಕ್ ಶೇಕ್ ಎಂದು ಹೆಸರಿಸಲಾಗಿದೆ. Drake Lake ಎಂದರೆ ಕೆಲವೊಮ್ಮೆ ಇಲ್ಲಿ ಯಾವುದೇ ರೀತಿಯ ಅಲೆಗಳು ಇರುವುದಿಲ್ಲ ಮತ್ತು ಸಾಗರವು ಸರೋವರದಂತೆ ಶಾಂತವಾಗಿರುತ್ತದೆ. ಆದರೆ ಅಲೆಗಳು ರೂಪುಗೊಂಡಾಗ ಮಧ್ಯಮ ಮಟ್ಟವಿರುವುದಿಲ್ಲ, ಬದಲಿಗೆ ಅವು ತುಂಬಾ ತೀವ್ರವಾಗಿರುತ್ತವೆ ಮತ್ತು ಈ ಸ್ಥಿತಿಯನ್ನು ಡ್ರೇಕ್ ಶೇಕ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ಕಾಣುವುದು ಒಂದು, ನಡೆಯುವುದು ಮತ್ತೊಂದು. ಇದರಿಂದಾಗಿ ಇಲ್ಲಿ ಹೆಚ್ಚಿನ ಅಪಘಾತಗಳಿಗೆ ಇದು ಕಾರಣವಾಗಿದೆ. ಇಲ್ಲಿಯವರೆಗೆ ಅದು ವಿಭಿನ್ನ ರೂಪಗಳಲ್ಲಿ ಉಳಿಯಲು ನಿಖರವಾದ ಕಾರಣ ಯಾರಿಗೂ ತಿಳಿದಿಲ್ಲ. ಆದರೆ ಹವಾಮಾನದಲ್ಲಿನ ಬದಲಾವಣೆಯಿಂದಾಗಿ ಇದು ಸಂಭವಿಸಬಹುದು ಎಂದು ತಜ್ಞರು ನಂಬುತ್ತಾರೆ. ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ ಮಹಾಸಾಗರದ ತೇವಾಂಶವುಳ್ಳ ಮತ್ತು ಬೆಚ್ಚಗಿನ ಗಾಳಿಗಳು ಅಂಟಾರ್ಕ್ಟಿಕಾ ಕಡೆಗೆ ಚಲಿಸುತ್ತವೆ. ಇದರಿಂದಾಗಿ ವಾತಾವರಣದ ಒತ್ತಡದಲ್ಲಿ ವ್ಯತ್ಯಾಸ ಉಂಟಾಗುತ್ತದೆ. ಬಹುಶಃ ಈ ಒತ್ತಡದಲ್ಲಿನ ವ್ಯತ್ಯಾಸ ಇದ್ದಕ್ಕಿದ್ದಂತೆ 20ರಿಂದ 30 ಮೀಟರ್ ಎತ್ತರದ ಮಾರಕ ಅಲೆಗಳು ಇಲ್ಲಿ ಸೃಷ್ಟಿಯಾಗುತ್ತವೆ. ಆದರೆ ಇದಕ್ಕೆ ಯಾವುದೇ ವೈಜ್ಞಾನಿಕ ಪುರಾವೆಗಳು ಇಲ್ಲಿಯವರೆಗೆ ಕಂಡುಬಂದಿಲ್ಲ. ಡ್ರೇಕ್ ಪ್ಯಾಸೇಜ್ನಲ್ಲಿ ಮತ್ತೊಂದು ಸಂಗತಿಯು ಬಹಿರಂಗಗೊಳ್ಳುತ್ತಿದೆ. ಮೂರು ಸಾಗರಗಳು ಭೇಟಿಯಾದಾಗ ಮೂರರ ದಿಕ್ಕು ಪರಸ್ಪರ ವಿರುದ್ಧವಾಗಿರುತ್ತದೆ. ಇದರಿಂದಾಗಿ ಸಾಗರದಲ್ಲಿ ಸುಂಟರಗಾಳಿಯ ಪರಿಣಾಮವೂ ಸೃಷ್ಟಿಯಾಗುತ್ತದೆ. ಇದರಿಂದಾಗಿ ಹಡಗುಗಳು ಇದರ ಮೂಲಕ ಹಾದುಹೋಗಲು ತುಂಬಾ ಸವಾಲಿನ ಸಂಗತಿಯಾಗಿದೆ ಮತ್ತು ಈ ಸಮಯದಲ್ಲಿ ಅಪಾಯಕಾರಿ ಅಲೆ ಸೃಷ್ಟಿಯಾದರೆ ಹಡಗಿಗೆ ಹಾನಿ ಮಾಡದಿದ್ದರೂ ಸಹ ಅದು ಖಂಡಿತವಾಗಿಯೂ ಅದಕ್ಕೆ ಸ್ವಿಂಗ್ ನೀಡುತ್ತದೆ. ಈ ಚಲನೆಯಿಂದಾಗಿ ಪ್ರಯಾಣಿಕರು ತಲೆಸುತ್ತುವಿಕೆ, ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಅದರ ಜೊತೆ ಕೆಲವರು ಹಡಗಿನ ಡೆಕ್ ಮೇಲೆ ಜಾರುವ ಮೂಲಕ ಇದನ್ನು ಆನಂದಿಸುತ್ತಾರೆ. ಆದರೆ ಆಘಾತದಿಂದಾಗಿ ಪ್ರಯಾಣಿಕರು ಅಥವಾ ಸಿಬ್ಬಂದಿ ನೀರಿಗೆ ಬೀಳುವ ಅನೇಕ ಪ್ರಕರಣಗಳು ಬೆಳಕಿಗೆ ಬಂದಿವೆ.
ಡ್ರೇಕ್ ಪ್ಯಾಸೇಜ್ನಲ್ಲಿ ನೀರಿನ ತಾಪಮಾನ 6 ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತದೆ. ಇಲ್ಲಿ ತಾಪಮಾನವು ಶೂನ್ಯಕ್ಕಿಂತ ಕಡಿಮೆಯಿದ್ದರೂ ನೀರು ದ್ರವ ರೂಪದಲ್ಲಿ ಉಳಿಯುವ ವಿಶ್ವದ ಏಕೈಕ ಸ್ಥಳವಾಗಿರುತ್ತದೆ. ಇಂತಹ ತೀವ್ರ ಶೀತವು ದೇಹವನ್ನು ತಕ್ಷಣವೇ ಹೆಪ್ಪುಗಟ್ಟಿಸುತ್ತದೆ ಮತ್ತು ಲಘುಷ್ಣತೆಯಿಂದ ವ್ಯಕ್ತಿಯು ಸಾಯುತ್ತಾನೆ. ಇದಲ್ಲದೆ ಡ್ರೇಕ್ ಪ್ಯಾಸೇಜ್ನ ಹವಾಮಾನವು ತುಂಬಾ ಅನಿರೀಕ್ಷಿತವಾಗಿದೆ. ಇದು ಬಲವಾದ ಗಾಳಿ, ಅಲೆಗಳು ಮತ್ತು ಬಿರುಗಾಳಿಗಳು ಬಹಳ ವೇಗವಾಗಿ ಬದಲಾಗುವ ಪ್ರದೇಶವಾಗಿದೆ. ಕೆಲವೊಮ್ಮೆ ಈ ಮಾರ್ಗವು ಶಾಂತ ಮತ್ತು ಸ್ಪಷ್ಟವಾಗಿರುತ್ತದೆ, ಆದರೆ ಇತರ ಸಮಯಗಳಲ್ಲಿ ಇದು ಬಿರುಗಾಳಿ ಮತ್ತು ಅಪಾಯಕಾರಿಯಾಗುತ್ತದೆ. ವೈಜ್ಞಾನಿಕ ಸಮುದಾಯವು ಇನ್ನೂ ಈ ಅನಾಮಧೇಯತೆಯನ್ನು ಒಂದು ವಿಶಿಷ್ಟ ಮತ್ತು ಸೂಪರ್ ನೈಸರ್ಗಿಕ ಸ್ಥಳವೆಂದು ಪರಿಗಣಿಸುತ್ತದೆ. ಕೆಲವು ನಾವಿಕರು ಮತ್ತು ಪ್ರಯಾಣಿಕರು ಇಲ್ಲಿ ವಿಚಿತ್ರ ವಿದ್ಯಮಾನಗಳನ್ನು ಗಮನಿಸಿದ್ದಾರೆ. ಉದಾಹರಣೆಗೆ, ಆಕಾಶದಲ್ಲಿ ವಿಚಿತ್ರ ದೀಪಗಳು ಕಾಣಿಸಿಕೊಳ್ಳುವುದು, ದಿಕ್ಸೂಚಿ ಇದ್ದಕ್ಕಿದ್ದಂತೆ ಹಾನಿಗೊಳಗಾಗುವುದು ಮತ್ತು ವಿಜ್ಞಾನವು ವಿವರಿಸಲು ಸಾಧ್ಯವಾಗದ ಶಬ್ದಗಳನ್ನು ಸಹ ಕೇಳಲಾಗಿದೆ. ಡ್ರೇಕ್ ಪ್ಯಾಸೇಜ್ ಸುತ್ತಲಿನ ಪರಿಸರ ವ್ಯವಸ್ಥೆಯು ಕೂಡ ಒಂದು ನಿಗೂಢತೆಗಿಂತ ಕಡಿಮೆಯಿಲ್ಲ ಎಂದು ನಾವು ನಿಮಗೆ ಹೇಳಬಹುದು. ಏಕೆಂದರೆ ಈ ಪ್ರದೇಶದಲ್ಲಿ ಅಂಟಾರ್ಕ್ಟಿಕ್ ಸರ್ಕಂಪೋಲಾರ್ ಪ್ರವಾಹಗಳಿಂದಾಗಿ ಇತರ ಸಾಗರಗಳಲ್ಲಿ ಸಾಮಾನ್ಯವಾಗಿ ಜೀವಿಸುವ ಜೀವಿಗಳು ಈ ಸಾಗರದಲ್ಲಿ ಕಂಡುಬರುವುದಿಲ್ಲ. ಇಲ್ಲಿ ಅನೇಕ ಜೀವಿಗಳಿವೆ. ಇದು ಮೈನಸ್ ತಾಪಮಾನ ಮತ್ತು ಹೆಚ್ಚಿನ ಒತ್ತಡವನ್ನು ಸುಲಭವಾಗಿ ತಡೆದುಕೊಳ್ಳುವ ವಿವಿಧ ಸಮುದ್ರ ಪ್ರಭೇದಗಳು ಕಂಡುಬರುತ್ತವೆ. ಈ ತೀವ್ರ ಪರಿಸ್ಥಿತಿಗಳು ಇತರ ಸಮುದ್ರ ಜೀವಿಗಳಿಗೆ ಇಲ್ಲಿ ಜೀವಿಸೋದು ತುಂಬಾ ಸವಾಲಿನದ್ದಾಗಿರಬಹುದು. ಅದಕ್ಕಾಗಿಯೇ ಇಲ್ಲಿ ಅವುಗಳ ಯಾವುದೇ ಕುರುಹು ಕೂಡ ಇಲ್ಲಿ ಇಲ್ಲ. ಆದರೆ ವಿಜ್ಞಾನಿಗಳಿಗೆ ಇನ್ನೂ ಇದರ ಹಿಂದಿನ ನಿಜವಾದ ಕಾರಣವನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಡ್ರೇಕ್ ಪ್ಯಾಸೇಜ್ನ ಈ ಎಲ್ಲಾ ವಿದ್ಯಮಾನಗಳು ವೈಜ್ಞಾನಿಕ ತರ್ಕದ ತಿಳುವಳಿಕೆಯನ್ನು ಮೀರಿವೆ. ಅದಕ್ಕಾಗಿಯೇ ಇಲ್ಲಿಯವರೆಗೆ ಯಾರಿಗೂ ಅವುಗಳಿಗೆ ನಿರ್ದಿಷ್ಟ ಉತ್ತರವನ್ನು ನೀಡಲು ಸಾಧ್ಯವಾಗಲಿಲ್ಲ. ಈ ಅಪಾಯಗಳು ಮತ್ತು ದೀರ್ಘ ಮಾರ್ಗವನ್ನು ತಪ್ಪಿಸಲು ಪನಾಮ ಕಾಲುವೆ 1914ರಲ್ಲಿ ಅಸ್ತಿತ್ವಕ್ಕೆ ಬಂತು. ಆದರೆ ಇಂದಿಗೂ ಕೂಡ ಸೂಪರ್ ಸೈಜ್ ಸರಕು ಹಡಗುಗಳು ಮತ್ತು ದಂಡಯಾತ್ರೆಯ ಹಡಗುಗಳು ಡ್ರೇಕ್ ಪ್ಯಾಸೇಜ್ ಮೂಲಕ ಸಾಗುತ್ತದೆ. ನಿಮ್ಮ ಪ್ರೀತಿಯ ಬೆಂಬಲ ಅದು ನಮಗೆ ಸ್ಫೂರ್ತಿದಾಯಕವಾಗುತ್ತದೆ. ನೀವೆಲ್ಲರೂ THARKA360ಯ ಈ ವಿಡಿಯೋವನ್ನು ಇಷ್ಟಪಟ್ಟರೆ ಇತರರಿಗೆ ಶೇರ್ ಮಾಡಲು ಮರೆಯದಿರಿ. ನಿಮ್ಮ ಪ್ರೀತಿಯ ಕಾಮೆಂಟ್ಗಳಿಗೆ ತುಂಬಾ ಧನ್ಯವಾದಗಳು. ಮುಂದಿನ ಅದ್ಭುತ ನಿಗೂಢ ವಿಡಿಯೋದಲ್ಲಿ ನಿಮ್ಮನ್ನು ಮತ್ತೆ ಭೇಟಿಯಾಗಲು ಸಬ್ಸ್ಕ್ರೈಬ್ ಮಾಡಲು ಮಿಸ್ ಮಾಡಬೇಡಿ.